ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತಿನ ಎಪಿಸೋಡ್ ಸ್ಟಾರ್ಟಿಂಗಲ್ಲೇ ಒಂದು ರೆಸಿಪಿ ಜೊತೆಗೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ರೆಸಿಪಿ ಬಂದು ಅವರೆಕಾಳು ದಮ್ ವಾಂಗಿಬಾತ್. ಸೊ ನನಗೆ ದಮ್ ವಾಂಗಿಬಾತ್, ಎಸ್ಪೆಷಲಿ ವಾಂಗಿಬಾತ್ ಇಷ್ಟ ಆಗುತ್ತೆ. ಅದರಲ್ಲೂ ನಾನು ವಾಂಗಿಬಾತಲ್ಲಿ 3 ವೆರೈಟೀಸ್ ಮಾಡ್ತೀನಿ. ಸೊ ಅದರಲ್ಲಿ ಒನ್ ಪಾಟ್ ರೆಸಿಪಿ ಆಗಿ ದಮ್ ವಾಂಗಿಬಾತ್ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಒಂದ್ಸರಿ ಏನಾದರೂ ವಾಂಗಿಬಾತ್ ಲವರ್ಸ್ ಇದ್ದರೆ ಅಥವಾ ರೈಸ್ ರೆಸಿಪಿ ಇಷ್ಟಪಡೋರಿದ್ದರೆ ಖಂಡಿತ ಟ್ರೈ ಮಾಡಿ. ಸೊ ಇದನ್ನು ಮದುವೆ ಮನೆಗಳಲ್ಲಿ ಬೆಳಗಿನ ಬ್ರೇಕ್ಫಾಸ್ಟ್ಗೆಲ್ಲ ಮಾಡ್ತಾರೆ. ಇದ್ರ ಜೊತೆ ಚಟ್ನಿ, ಮೊಸರು ಬಜ್ಜಿ ಎಲ್ಲ ಮಾಡಿಕೊಂಡ್ರೆ ಟೇಸ್ಟಿಯಾಗಿರುತ್ತೆ, ಟ್ರೈ ಮಾಡಿ. ಕುಕ್ಕರ್ ಬಿಸಿಗೆ ಇಟ್ಕೊಂಡು ಎಣ್ಣೆ ತುಪ್ಪ ಹಾಕ್ಕೊಂಡಿದ್ದೀನಿ. ಅದು ಬಿಸಿ ಆದಮೇಲೆ ಹೋಲ್ ಗರಂ ಮಸಾಲ ಸ್ಪೈಸಸ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಚಕ್ಕೆ, ಲವಂಗ, ಏಲಕ್ಕಿ, ಪಲಾವ್ ಎಲೆ, ಸ್ಟಾರ್ ಎನೈಸ್, ಮರಾಠಿ ಮೊಗ್ಗು ಮತ್ತು ಸೋಂಪು, ಏಲಕ್ಕಿ ಇದೆಲ್ಲ ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಫ್ರೈ ಆದ ತಕ್ಷಣ ಒಂದು 2 ಮೀಡಿಯಮ್ ಸೈಜ್ ಈರುಳ್ಳಿ ಸ್ಲೈಸ್ ಮಾಡಿಟ್ಕೊಂಡಿರೋಂಥದ್ದು ಇದನ್ನು ಕೂಡ ಹಾಕಿ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಬಾಡಿಸ್ಕೋಬೇಕು. ಈರುಳ್ಳಿ ಸ್ವಲ್ಪ ಹಾಕ್ಕೊಂಡ್ರು ಸಾಕು, ಒಗ್ಗರಣೆಗೆ ಒಂದು ಹಾಕ್ಕೊಂಡ್ರು ಸಾಕಾಗುತ್ತೆ. ಈರುಳ್ಳಿ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಸೊ ನಾನಿಲ್ಲಿ ಈ ರೆಸಿಪಿನ ನಾನು ಅವರೆಕಾಳು ಸೀಸನಲ್ಲಿ ಮಾಡಿದ್ರಿಂದ ಒಂದು ಅರ್ಧ ಬಟ್ಲಷ್ಟು ಅವರೆಕಾಳು ಯೂಸ್ ಮಾಡಿದ್ದೀನಿ. ಸೊ ಇವಾಗ ಅವರೆಕಾಳು ಸಿಗುತ್ತೆ ಒಂದೊಂದು ಕಡೆ, ಸಿಕ್ಕಿದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಸಿ ಬಟಾಣಿ ಸೀಸನ್ ಇರೋದ್ರಿಂದ ಹಸಿ ಬಟಾಣಿ ಕೂಡ ಹಾಕ್ಕೋಬೋದು. ಇದಕ್ಕೆ ಒಂದು 3 ಟೊಮೆಟೊ ಮೀಡಿಯಮ್ ಸೈಜ್ದು ಸ್ಲೈಸ್ ಥರ ಕಟ್ ಮಾಡಿ ಟೊಮೆಟೊ ಒಟ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ತುಂಬಾ ಚೆನ್ನಾಗಾಗುತ್ತೆ ರೆಸಿಪಿ. ನಾನೀಗ ಆಲ್ರೆಡಿ ಎಷ್ಟು ಚಾನಲಲ್ಲಿ ಒಂದು ಸರಿ ಏನು ಒಂದು 2-3 ಸರಿ ಅಪ್ಲೋಡ್ ಮಾಡಿದ್ದೀನಿ. ಬಟ್ ನಾನು ಮಾಡ್ತಾಯಿದ್ದಿದ್ದರಿಂದ ಇದನ್ನು ರೆಕಾರ್ಡ್ ಮಾಡಿಕೊಂಡೆ, ನಾನು ಏನು ವ್ಲಾಗಲ್ಲಿ ಪೋಸ್ಟ್ ಮಾಡ್ಬೋದು ಅಂತ ಹೇಳಿ. ಸೊ ಇವಾಗ ಒಂದು 1/4 ಕೆ ಜಿಯಷ್ಟು ಸಣ್ಣದಾಗಿ ಹೆಚ್ಚಿರುವಂಥ ಬದನೆಕಾಯಿ ಸ್ವಲ್ಪ ದಪ್ಪದಾಗೆ ಕಟ್ ಮಾಡ್ಕೋಬೋದು, ಯಾಕಂದರೆ ನಾವು ಇದನ್ನು ಪ್ರೆಷರ್ ಕುಕ್ ಮಾಡ್ತೀವಲ್ಲ ಅದಕ್ಕಾಗಿ. ಸೊ ನಮ್ಮ ಮನೇಲಿ ಸ್ವಲ್ಪ ಬದನೆಕಾಯಿ ದಪ್ಪದಾಗಿ ಕಟ್ ಮಾಡಿದ್ರೆ ಅಷ್ಟು ಇಷ್ಟಪಡಲ್ಲ. ಸೊ ಅದಕ್ಕೆ ನಾನು ಯೂಶ್ವಲಾಗಿ ನಾರ್ಮಲ್ ಪೌಡರ್ ಹಾಕಿ ಗೊಜ್ಜು ಸಪ್ರೇಟ್ ಮಾಡಿ ಹೆಂಗೆ ವಾಂಗಿಬಾತ್ ಮಾಡ್ತೀನೋ ಅದೇ ಸೈಜಿಗೆ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಕಾಳೆಲ್ಲ ಸ್ವಲ್ಪ ಬೆಂದಿದೆ ಅಂದಮೇಲೆ ನೀವು ಅವರೆಕಾಳು ಬೆಂದ ಮೇಲೆ ಕಟ್ ಮಾಡಿ ಇಟ್ಕೊಂಡಿರೋಂಥ ಬದನೆಕಾಯಿನ ಹಾಕ್ಕೋಬೇಕು. ಸೊ ಇವಾಗ ನೋಡ್ಬೋದು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಹಾಗೆ ಎಣ್ಣೆಯಲ್ಲಿ ಬಾಡಿಸ್ಕೋಬೇಕು. ಇದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಂಡು 1 ಟೇಬಲ್ ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಸೇರಿಸ್ಕೊಂಡಿದ್ದೀನಿ. ಮತ್ತು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದರ ಕಂಪ್ಲೀಟ್ ರೆಸಿಪಿ, ಡೀಟೇಲ್ಡ್ ರೆಸಿಪಿ ಬೇಕು, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿದ್ದೀನಿ ಅಂದರೆ ಎಷ್ಟು ಚಾನೆಲಲ್ಲಿದೆ, ಒಂದ್ಸರಿ ಸರ್ಚ್ ಮಾಡಿ ಸಿಗುತ್ತೆ. ಮಿಲಿಯನ್ ವ್ಯೂಸ್ವರೆಗೂ ಹೋಗಿದೆ ಆ ರೆಸಿಪಿದು. ಸೊ ಸರ್ಚ್ ಮಾಡಿ ಸಿಗುತ್ತೆ.
ಸೊ ಇಷ್ಟು ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡು ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ನಾವು ಇದನ್ನು ಬಾಡಿಸ್ಕೋಬೇಕು. ನೀವು ಮನೇಲೇ ಮಾಡಿಟ್ಕೊಂಡಿರೋಂಥ ವಾಂಗಿಬಾತ್ ಪೌಡರ್ ಯೂಸ್ ಮಾಡ್ತೀನಿ ಅಂದರೂ ಮಾಡ್ಬೋದು. ಸೊ ನನಗೆ ಮನೇಲೇ ಮಾಡಿರೋದೆಲ್ಲ ಅಷ್ಟು ಇವಾಗ ಸಾಧ್ಯ ಆಗ್ತಾಯಿಲ್ಲ. ಸೊ ನಾನು MTR ಪೌಡರೇ ಯೂಸ್ ಮಾಡ್ತೀನಿ. ನಾನಿಲ್ಲಿ 1 ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಯೂಸ್ ಮಾಡಿದ್ದೀನಿ. ಸೊ ಇದಕ್ಕೆ ಒಂದು 2 ಟೇಬಲ್ ಚಮಚದಷ್ಟು MTR vangibath powder use ಮಾಡ್ತಾಯಿದ್ದೀನಿ. ನೀವು ಯಾವುದೇ ನಿಮ್ಮ ಫೇವ್ರೆಟ್ ಬ್ರ್ಯಾಂಡ್ ಯೂಸ್ ಮಾಡ್ಕೋಬೋದು. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸ್ ಮಾಡ್ಕೊಂಡಾಗ ಅದು ಚೆನ್ನಾಗಿ ಎಣ್ಣೆ ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಹಸಿ ವಾಸನೆ ಎಲ್ಲ ಹೋಗಿ ಸೈಡಲ್ಲೆಲ್ಲ ಎಣ್ಣೆ ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ನಾವು ಇದಕ್ಕೆ ಅಕ್ಕಿ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ನಾನು ರೆಸಿಪಿ ಶುರು ಮಾಡೋದಕ್ಕಿಂತ ಮುಂಚೆನೇ ಸ್ವಲ್ಪ ಅಕ್ಕಿನ ನೆನೆಸಿಟ್ಕೊಂಡಿದ್ದೆ. ಸೊ ಅಕ್ಕಿ ನೆನೆಸಿಟ್ಕೊಳ್ಳೋದ್ರಿಂದ ರೈಸು ತುಂಬ ಬೇಗ ಕುಕ್ ಆಗುತ್ತೆ, ಆ್ಯಸ್ ವೆಲ್ ಆಸ್ ಉದುರುದ್ರಾಗ ಆಗುತ್ತೆ ಅಂತ ಹೇಳಿ. ಸೊ ನೋಡಿ, ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿರೋಂಥ ಅಕ್ಕಿ ಕೂಡ ಹಾಕಿ ಒಂದು ಸುತ್ತು ಇದನ್ನು ಚೆನ್ನಾಗಿ ತಿರುಗಿಸ್ಕೋಬೇಕು. ನೋಡ್ತಾ ಇರ್ಬೋದು ವಿಡಿಯೋನಲ್ಲಿ ನೀವು ಇವಾಗ. ಸೊ ಈ ಥರ ಮಾಡಿಕೊಂಡು ಇದ್ರ ಜೊತೆಗೆ ನಾನು ಎಷ್ಟು ನೀರು ಬೇಕೋ ಅಷ್ಟನ್ನು ಸೇರಿಸ್ಕೊತೀನಿ. ತೆಂಗಿನ ಹಾಲು ಕೂಡ ಹಾಕ್ಕೊಂಡ್ರೆ ತುಂಬ ಟೇಸ್ಟು ಚೆನ್ನಾಗಿ ಬರುತ್ತೆ, ಮೈಲ್ಡಾಗಿರುತ್ತೆ, ಫ್ಲೇವರ್ಫುಲ್ಲಾಗಿರುತ್ತೆ, ಖಾರ ಕೂಡ ಕಡಿಮೆ ಇಡ್ಸುತ್ತೆ. ಸೊ ನೋಡ್ಬೋದು, ನಾನು 2 ಲೋಟ ಅಕ್ಕಿ ತೊಗೊಂಡಿದ್ದೀನಿ. 2.5ರಿಂದ 3 ಲೋಟದಷ್ಟು ನೀರು ಹಾಕೋತೀನಿ. ಆ ಪಾತ್ರೆನಲ್ಲಿ ಮಾಡಿದ್ರೆ 1 ಲೋಟ ಜಾಸ್ತಿ ಇಡ್ಸುತ್ತೆ, ಕುಕ್ಕರಲ್ಲಿ ಮಾಡಿದ್ರೆ ಸ್ವಲ್ಪ ಕಡಿಮೆ ಹಾಕೋತೀನಿ ಅಷ್ಟೇ. ಸೊ ನೋಡಿ, ನೀರನ್ನು ಸೇರಿಸ್ಕೊಂಡಿದ್ದೀನಿ. ಇವಾಗ ಒಂದ್ಸರಿ ನೀರಿನ ಒಟ್ಟಿಗೆ ರೈಸೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಉಪ್ಪು ಖಾರ ಎಲ್ಲ ಒಂದ್ಸರಿ ಚೆಕ್ ಮಾಡಿಕೊಂಡು ಆನಂತರ ಲಿಡ್ ಕ್ಲೋಸ್ ಮಾಡಿ 1 ಅಥವಾ 2 ವಿಸಿಲ್ ಬರೋವರೆಗೂ ಪ್ರೆಷರ್ ಕುಕ್ ಮಾಡಿಕೊಂಡ್ರೆ ಬಿಸಿ ಬಿಸಿಯಾದ ದಮ್ ವಾಂಗಿಬಾತ್ ರೆಡಿ ಆಗುತ್ತೆ. ಇದಕ್ಕೆ ಸ್ವಲ್ಪ ಹುರ್ಗಡ್ಲೆ ಚಟ್ನಿ, ತೆಂಗಿನಕಾಯಿ ಮತ್ತು ಹುರ್ಗಡ್ಲೆ ಹಾಕಿ ಚಟ್ನಿ ಮಾಡಿಕೊಂಡ್ರೆ, ತೆಳುವಾಗಿ ಚಟ್ನಿ ಮಾಡ್ಕೊಂಡು ರೈಸ್ ಒಟ್ಟಿಗೆ ತಿಂತಾಯಿದ್ರೆ ಆ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಆರ್ ಅದರ್ವೈಸ್ ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಮೊಸರು ಬಜ್ಜಿ ಕೂಡ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಬೆಳಗಿನ ಬ್ರೇಕ್ಫಾಸ್ಟ್ಗೆ, ಲಂಚ್ ಬಾಕ್ಸ್ಗೆ ಅಥವಾ ನಿಮ್ಗೆ ಯಾವಾಗೆಲ್ಲ ಬೇಕೋ ಅವಾಗೆಲ್ಲ ರೆಸಿಪಿ ಮಾಡ್ಕೋಬೋದು. ಟೊಮೆಟೊ ಹುಳಿ ಇತ್ತು ಅಂದರೆ ಟೊಮೆಟೊ ಹುಳಿನೇ ಸಾಕು, ಇಲ್ಲಾಂತಂದರೆ ಸ್ವಲ್ಪ ಹುಣಸೆ ಹುಳಿ ಕೂಡ ಹಾಕ್ಕೋಬೋದು. ಯಾಕಂದರೆ ವಾಂಗಿಬಾತ್ ರೆಸಿಪಿಗಳು ಸ್ವಲ್ಪ ಹುಳಿ ಮುಂದೆ ಇದ್ರೇ ಟೇಸ್ಟ್ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನನಗೆ ಯಾವುದೇ ರೈಸ್ ರೆಸಿಪಿಲಿ ಪುದೀನ ಕೊತ್ತಂಬರಿ ಇರಲೇಬೇಕು, ಸೊ that ಅದನ್ನು ಫೈನಲಾಗಿ ಆ್ಯಡ್ ಮಾಡ್ತೀನಿ. ಕೆಲವರು ರೈಸ್ ಓಪನ್ ಮಾಡಿದ ಮೇಲೆ ಹಾಕೋತಾರೆ. ಸೊ ನಿಮಗೆ ಹೆಂಗೆ ಕನ್ವೀನಿಯನ್ಸ್ ಇದೆಯೋ ಆ ಥರ ನೀವು ಕೂಡ ಸೇರಿಸ್ಕೋಬೋದು. ಸೊ ಸೊಪ್ಪೆಲ್ಲ ಹಾಕಿ ಮತ್ತು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕುದಿ ಬಂದ ಮೇಲೆ ಲಿಡ್ ಕ್ಲೋಸ್ ಮಾಡಿಕೊಂಡು ಕುಕ್ ಮಾಡ್ಕೊಳ್ಳಿ. ನಾನು ನೋಡಿ ಇವಾಗ ಮುಚ್ಚೋ ಹಂತದಲ್ಲಿ, ಅಂದರೆ ಲಿಡ್ ಕ್ಲೋಸ್ ಮಾಡೋ ಹಂತದಲ್ಲಿ ಹುಣಸೆ ಹಣ್ಣಿನ ರಸನ ಸೇರಿಸ್ಕೊಂಡಿದ್ದೀನಿ. ಸೊ ಇವಾಗ ಇದು ಪರ್ಫೆಕ್ಟ್ ಟೇಸ್ಟ್ ಅಂತಲೇ ಹೇಳ್ಬೋದು. ಸೊ ಲಿಡ್ ಕ್ಲೋಸ್ ಮಾಡಿ ಕುಕ್ ಮಾಡ್ಕೊಳ್ಳಿ. ನಾನು 2 ವಿಸಿಲ್ಸ್ ಬಂದಮೇಲೆ ಪ್ರೆಷರ್ ಎಲ್ಲ ರಿಲೀಸ್ ಆದಮೇಲೆ ಓಪನ್ ಮಾಡಿದ್ದೀನಿ. ಸೊ ಬಿಸಿ ಬಿಸಿಯಾದ ಟೇಸ್ಟಿಯಾದ ಒಂಥರ ಟ್ಯಾಂಗಿ ಫ್ಲೇವರ್ ರುಚಿ ರುಚಿಯಾದ ಮದುವೆ ಮನೆಗಳಲ್ಲಿ ಮಾಡುವಂಥ ದಮ್ ವಾಂಗಿಬಾತ್ ರೆಡಿಯಾಗಿದೆ. ನೋಡ್ಬೋದು. ನಾನಿವತ್ತು ಇದ್ರ ಜೊತೆಗೆ ಮೊಸರು ಬಜ್ಜಿ ಮಾಡ್ಕೊಂಡಿದ್ದೆ. ಸೊ ಚಟ್ನಿ ಅಂದರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಟ್ರೈ ಮಾಡಿ ನೋಡಿ ಒಂದ್ಸರಿ ಮನೆಯಲ್ಲಿ.
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ಬಂದು 11ನೇ ತಾರೀಕು ವೈಕುಂಠ ಏಕಾದಶಿ. ರಾತ್ರಿ ಟೈಮ್ ಆಗಿದೆ 9:46. ಸೊ ಇವಾಗ ನಾವೆಲ್ಲ
ಅಮ್ಮ, ಹನ್ನೊಂದಲ್ಲ ಕಣಮ್ಮ, 10.
10ನೇ ತಾರೀಕು, 11ನೇ ತಾರೀಕಲ್ಲ, ಸಾರಿ ಸಾರಿ. ಸೊ ನಮ್ಮ ಯಶುಗೆ ಡೇಟು ಯೂಶಲಿ ಜ್ಞಾಪಕ ಇರಲ್ಲ. ಇವತ್ತು ಯಾಕೆ ಜ್ಞಾಪಕ ಇದೆ ಅಂದರೆ ಸರ್ ಟ್ರಿಪ್ ಹೋಗ್ತಿದ್ದಾರೆ. ಸೊ ಅದಕ್ಕೆ ಇವಾಗ ಅವ್ರಿಗೆ 10:30ಗೆ ಟೈಮಿಂಗ್ಸ್ ಹೇಳಿದರು. ಸ್ಕೂಲ್ ಕಡೆಯಿಂದ ಟ್ರಿಪ್ ಹೋಗ್ತಾರೆ, ಅದು ಸ್ಕೂಲ್ ಟ್ರಿಪ್ಪು. ಎಲ್ಲಿಗೆ ಅಂದರೆ ಎಲ್ಲಿಗೋ?
ಕೊಡಗು.
ಕೂರ್ಗ್. ನಾವು ಆಲ್ರೆಡಿ ನಮ್ಮ ವ್ಲಾಗ ಶೇರ್ ಮಾಡಿರಂಗೆ ನಾವೇ ಕರ್ಕೊಂಡು ಹೋಗಿದ್ವಿ. ಬಟ್ ಇದು ಸ್ಟೂಡೆಂಟ್ ಲೈಫು, ನಮಗೂ ಸ್ಟೂಡೆಂಟ್ ಲೈಫ್ ಒಂದ್ಸರಿ ಹೋದ್ಮೇಲೆ ಮತ್ತೆ ವಾಪಸ್ ಬರಲ್ಲ. ಸೊ ಚೆನ್ನಾಗಿ ಎಂಜಾಯ್ ಮಾಡಲಿ ಅಂತ ಹೇಳಿ ಕಳಿಸ್ಕೊಡ್ತಾ ಇದ್ದೀವಿ. ಇವತ್ತು ನೈಟ್ ಹೋದರೆ ನಾಡಿದ್ದು ಮಾರ್ನಿಂಗ್ ವಾಪಸ್ ಬರ್ತಾರೆ. ಅಲ್ಲೇ ಕೊಡಗು ಸುತ್ತಮುತ್ತ ದುಬಾರೆ, ನಿಸರ್ಗಧಾಮ, ಆ ಕಡೆ ಈ ಕಡೆ ಎಲ್ಲ ತೋರಿಸ್ಕೊಂಡು ಕುಶಾಲನಗರಲ್ಲಿ ಎಲ್ಲ ಸ್ಟೇ ಮಾಡಿ ನಾಡಿದ್ದು ಬೆಳಗ್ಗೆ ಬರ್ತಾರಂತೆ.
ನಾವು
ನೀವೆಲ್ಲ ಹೋಗ್ತಿದ್ದೀರಾ ಸರ್? ನೀವೆಲ್ಲ ಹೋಗ್ತಿದ್ದೀರಾ?
ಅಲ್ಲಿ.
ಅದೇ ಅಲ್ಲಿ.
ಕೂಲು.
ಕುಲ್ಲು.
ಯಾರನ್ನು ಬಿಟ್ಬಿಟ್ಟು ಬರಕ್ಕೆ?
ಚಿನ್ನ.
ಯಶುನ. ಅಣ್ಣನಲ್ಲ, ಯಶುನ. ಕಲ್ತಿದ್ಯಾ ಈಗಾಗಲೇ? ಸೊ 9:45 ಆಗಿದೆ ಟೈಮು. 10:30ಗೆ ಅಂತ ಹೇಳಿದ್ರೆ ನಾವು ಒಂದು 15 ಮಿನಿಟ್ಸ್ ಬೇಗ ಹೋಗೋಣ. ನಮ್ಮ ಯಶು ಅಂತೂ ಸಾಯಂಕಾಲದಿಂದ ರೆಡಿಯಾಗಿರೋದು, ಒಂದು ಬ್ಯಾಗ್ ಫುಲ್ಲು ತಿಂಡಿ ತುಂಬ್ಕೊಂಡಿರೋದು ಅಲ್ವೇನ ಯಶು? ಸೊ ಕರ್ಕೊಂಡೋಗಿ ಬಿಟ್ಬಿಟ್ಟು ಬರ್ತೀವಿ. ಟೀಚರ್ಸ್ನೆಲ್ಲ ಒಂದು ಸ್ವಲ್ಪ ಮಾತಾಡಿಸ್ಕೊಂಡು ನಮ್ಮ ಮಗನು ನಮ್ಮ ಪಾಪನ ಹುಷಾರಾಗಿ ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಬರೋದು. ಯಾಕಂದರೆ ಫಸ್ಟ್ ಟೈಮ್ ಅವನು ನಮ್ಮ ವಿತೌಟ್ ಪೇರೆಂಟ್ಸ್ ಅಥವಾ ನಮ್ಮ ಅತ್ತೆ ಮಾವನ ನಾವು ನಮ್ಮನ್ನು ಬಿಟ್ಟು ಫಸ್ಟ್ ಟೈಮ್ ಅವನು ಇಂಡಿವಿಜುವಲ್ ಆಗಿ ಹೋಗ್ತಿರೋದು. ಅದಕ್ಕೆ happy journey Yashu.
Thank you.
Full cover 3 ದಿನದಿಂದ ಅವ್ರ ಅಜ್ಜಿ ಪ್ಯಾಕ್ ಮಾಡಿರೋದು ಬಟ್ಟೆನ 2 ದಿನಕ್ಕೆ. ಓಕೆ ಗೈಸ್, ನಾವು ಸ್ಕೂಲ್ ಹತ್ರ ಹೋಗ್ಬಿಟ್ಟು ಮತ್ತೆ ಸಿಗ್ತೀನಿ, ಮತ್ತೆ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್. ಬಾಯ್
ಬಾಯ್.
ನಿಮ್ಮ ಹೆಸರೇನು?
ನಾವು ಪುಬ್ಬು.
ನಾವು ತುಬ್ಬು. ನಿಮ್ಮ ಹೆಸರೇನು?
ಬಬ್ಬ.
ಪುಬ್ಬ. ಸುಬ್ಬು ಅಂತ ಹೇಳಕ್ ಬರಲ್ವಾ? ಅಪ್ಪ ABCD ಹೇಳ್ಬಿಡ್ಮ.
ಚಿಬ್ಬಿ.
1 2 3 ಹೇಳ್ಬಿಡು. 2 3 ಬ ಬ ಬ ಬ.
ಫಸ್ಟ್ ಟೈಮ್ ಯಶು ಅವ್ರ ಸ್ಕೂಲ್ ನಾವು ನೈಟ್ ಟೈಮ್ ವಿಸಿಟ್ ಮಾಡಿದೆ ಅಂದರೆ ಸ್ಕೂಲ್ ಡೇಲಿ ಬಿಟ್ಟರೆ ಇವಾಗಲೇ ಫಸ್ಟು. ಒಂಥರ ಮಿಕ್ಸ್ಡ್ ಎಮೋಷನ್ಸ್ ನನಗೆ. ಫಸ್ಟ್ ಟೈಮ್ ನಮ್ಮ ಅತ್ತೆ ಮಾವ ಅಲ್ಲೇ ನಾವು ಯಶುನ ಸಪ್ರೇಟ್ ಒಬ್ಬನೇ ಕಳಿಸ್ತಾ ಇದ್ದೀವಿ ಅಂದರೆ ಫಾರ್ the first time ಅಂತಲೇ ಹೇಳ್ಬೋದು. ಕಳ್ಸೋಕ್ಕೆ ಇಷ್ಟ ಇರಲಿಲ್ಲ, ಬಟ್ ಸ್ಟಿಲ್ ನಾವು ಇವಾಗ ಹೇಗೆ ಸ್ಟೂಡೆಂಟ್ ಲೈಫ್ನ ಮಿಸ್ ಮಾಡ್ಕೋತೀವೋ ಅದೇ ಥರ ಅವ್ರು ಮಿಸ್ ಮಾಡ್ಕೊಳ್ಳೋದು ಬೇಡ, ಎವ್ರಿ ಸಿಂಗಲ್ ಬಿಟ್ ಎಂಜಾಯ್ ಮಾಡಬೇಕು ನನ್ನ ಮಗ ಅನ್ನೋದೇ ನನ್ನ ಇಷ್ಟ. ಸೊ ಅದಕ್ಕಾಗಿ ನಾನು ಅವನ್ನ ಟ್ರಿಪ್ಪಿಗೆ ಕಳ್ಸೋಕೆ ಒಪ್ಕೊಂಡೆ. ಸೊ ಫ್ರೆಂಡ್ಸ್, welcome back. ನಾನು ಗುಬೆಂದ್ರ, ನನಗೆ ಗುಬೆಂತ ನೀವು. ಸೊ ಇವಾಗ ಟೈಮ್ ಆಗಿದೆ 11 ಗಂಟೆ ಕರೆಕ್ಟಾಗಿ. ಸೊ ನಾವು ಹೋಗಿದ್ದು 9:40, 9:50 ಏನೋ ಆಗಿತ್ತು ಹತ್ತತ್ರ. ಸೊ 1 ಅವರ್ ವೆಯ್ಟ್ ಮಾಡಿದ್ವಿ. ಬಟ್ ಅವ್ರು ಇನ್ನೂ ಪೂಜೆ ಎಲ್ಲ ಮಾಡಿ ಇನ್ನೂ ಮಕ್ಳುಗಳು ಬರೋರಿದ್ರು. ಎರಡು ಬಸ್ಸಲ್ಲಿ ಹೋಗ್ತಾಯಿದ್ರು. ನಾನು ನಿಮ್ಗೆ ಆಲ್ರೆಡಿ ಕ್ಲಿಪ್ಪಿಂಗ್ ತೋರಿಸಿದ್ದೆ. ಇನ್ನೊಂದು ಬಸ್ ವೆಯ್ಟಿಂಗಲ್ಲಿತ್ತು. ನೀವು ಪೂಜೆ ಕ್ಲಿಪ್ಪಿಂಗ್ ರೆಕಾರ್ಡ್ ಮಾಡಿದ್ರಾ?
ಸ್ವಲ್ಪ.
ಸ್ವಲ್ಪ ಅವರು ರೆಕಾರ್ಡ್ ಮಾಡಿದ್ರು, ನೋಡೋಣ, ಇದ್ರಲ್ಲಿ ಹಾಕ್ತೀನಿ. ಸೊ ನಾವು ಯಶುನ್ ಕಳ್ಸೋವರೆಗೂ ಇರೋಣ ಅಂತ ಅಂದ್ಕೊಂಡ್ವಿ. ಬಟ್ ಸುಬ್ಬುಗೆ ನಿದ್ದೆ ಟೈಮ್ ಆಗೋಗ್ಬಿಟ್ಟಿದೆ. ಅದಕ್ಕೆ ಹೋಗೋಣ. ಮತ್ತು ನಮ್ಮೂರವರೇ ಸುಮಾರು ಜನ, ಮತ್ತು ನಮ್ಮ ಏನಾಗ್ಬೇಕು ಅವರು?
ಯಾರು?
ಅದೇ ಹೇಳ್ದಲ್ಲ ಅಣ್ಣ.
ಅರ್ಜುನ. ಅಂದ್ರೆ ನಿನ್ಗೆ ಅಣ್ಣ ಆಗ್ಬೇಕು, ನನ್ನ ಬಾಮೇಲೆ.
ಅದೇ ನಮ್ಮೂರವ್ರಲ್ವಾ? ಹತ್ಬಿಟ್ಟು ರಿಲೇಟಿವ್ ಅವರು.
ರಿಲೇಟಿವ್ಸ್.
ಸೊ ಹತ್ಬಿಟ್ಟು ಕಳ್ಸಿವಿ.
ಅರ್ಜುನ್.
ನಮ್ಮೂರವ್ರ ಮಕ್ಕಳು ತುಂಬ ಜನ ಇದ್ರಲ್ಲ, ಎಲ್ಲರೂ ಅವ್ರಿಗೆ ಹೇಳ್ಬಿಟ್ಟು ಹೇಳ್ಬಿಟ್ಟು ಹೋಗ್ತಾಯಿದ್ರು. ಹಂಗೆ ನಾವು ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು. ಯಶು ಪಾಪ ಅಳ್ತಾ ಇದ್ದ. ಯಾಕೆ ಡೌ ಮಾಡ್ತಾ ಇದ್ನೋ ಏನೋ ಗೊತ್ತಿಲ್ಲ, ಒಟ್ಟು ಅಳ್ತಾ ಇದ್ದ. ನಂಗೂ ಅಳು ಬಂದ್ಬಿಟ್ಟಿತ್ತು. ಏನು ಮಾಡೋದು ಹೇಳ್ಬಿಟ್ಟು ಅವ್ನು ಖುಷಿಯಾಗೆ ಬಂದ ಮನೆಯಿಂದ ಅರ್ಜೆಂಟಾಗಿ, ಯಾಕೋ ಇಲ್ಲಿ ಅಳಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಟ. ಫಸ್ಟ್ ಅಲ್ವಾ ಹೋಗ್ತಾ ಇರೋದು, ಅದಕ್ಕೋ ಏನೋ ಗೊತ್ತಿಲ್ಲ, ಅಳ್ತಾ ಇದ್ದ ಪಾಪ. ಸೊ ಇನ್ನೂ ಇದ್ದರೆ ಹೋಗುವಾಗ ಅಳ್ತಾನೆ, ನೀವು ಹೋಗಿ ನೀವು ಹೋಗಿ ಅಂತಿದ್ರು ಅವರೆಲ್ಲ. ಸೊ ಅದಕ್ಕೆ ನಾವು ಇವನಿಗೋಸ್ಕರ ಇವಾಗ ನಾನು 10:30ಗೆ ಬಿಟ್ಟಿದ್ರು ಆಗೋದು. ಇವ್ನು ಮಲಗಿಸ್ಬಿಟ್ಟು ಬಂದಿದ್ರೆ ಇನ್ನೊಂದು ಸ್ವಲ್ಪ ತಿರ್ಬೋದಾಗಿತ್ತು. ಬಟ್ ಇವನಿಂದ ನಾವು ಬೇಗ ಬರೋದಾಯ್ತು ಅಷ್ಟೆ. ಬಾಯ್, ಗುಡ್ ನೈಟ್. ಅಪ್ಪ, ಅಣ್ಣ ಎಲ್ಲ ಹೋಗಿದ್ದು?
ಅಲ್ಲಿ.
ಎಲ್ಲಿ?
ಅಲ್ಲಿ.
ಒಂದು ನಿಮಿಷನೂ ಇರಲ್ಲ ಈ ಸ್ವಾಮಿ. ಅದು ಹೆಂಗೆ ಮತ್ತೆ ಅದು ಹೆಂಗೆ ಹಿಡಿತಾರೆ ಅನ್ನೋದೇ ನನಗೆ ಯೋಚನೆ. ಅಷ್ಟೇ ಗೈಸ್, ಇವಾಗ ಹೋಗೋದು ಮನೆಗೆ ಮಲ್ಗೋದು. ಯಶು ಇವತ್ತು ಇವಾಗ ಹೋದರೆ ನಾಳೆ ಬೆಳಗ್ಗೆ ಮಡಿಕೇರಿ ರೀಚ್ ಆಗ್ತಾರೆ. ಅಲ್ಲೆಲ್ಲ ಏನೇನೋ ನೋಡಿಸ್ತಾರಂತೆ. ಆ್ಯಂಡ್ ಅದಾದಮೇಲೆ ನಾಡಿದ್ದು ಇಲ್ಲಿಗೆ ಸಂಡೇ ಬರ್ತಾರೆ. ಇವತ್ತು ಫ್ರೈಡೇ, ಸಂಡೇ ರಿಟರ್ನ್ ಆಗ್ತಾರೆ. ರಿಟರ್ನ್ ಹೋಗುವಾಗ ಟೈಮಿಂಗ್ಸ್ ಅಪ್ಡೇಟ್ ಮಾಡ್ತಾರೆ, ನಾವು ಆವಾಗ ಪಿಕಪ್ ಮಾಡ್ಕೋಬೇಕು ಅಷ್ಟೇ. ಅಷ್ಟೇ ಗೈಸ್, thank you. ಮತ್ತೆ ನಾಳೆ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಬಾಯ್ ಸುಬ್ಬು, ಗುಡ್ ನೈಟ್ ಹೇಳು. ನೀನು ಅದನ್ನು ಸೀಟ್ ಮೇಲೆ ಚೆಲ್ಬೇಡ, ಗುಡ್ ನೈಟ್ ಹೇಳು.
ಬಾಯ್.
Good night ಅಷ್ಟೆ. ನಿನ್ನ ಹೆಸರೇನು ಹೇಳ್ಬಿಡು ಇನ್ನೊಂದ್ಸರಿ.
ತಿನ್ನು.
ಚಿನ್ನುನಾ? ಯಾರು ಹೇಳಿದ್ದು? ಪಪ್ಪ.